ನಮಸ್ಕಾರ ಸ್ನೇಹಿತರೆ, T S R creative ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಇದು ಒಂದು ಒಂದು ಚೈನ್ ಹಾರ. ಹಿಂದೆ ನಾನು ಈ ಥರದ್ದನ್ನು ಅಪ್ಲೋಡ್ ಮಾಡಿದ್ದೆ. ಈಗ ನನಗಿದು ಅವಶ್ಯಕತೆ ಇರೋದ್ರಿಂದ ಇನ್ನೊಂದು ಸಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಎಸ್ ಆಕಾರದ ಒಂದು ಇದನ್ನು ಮಾಡ್ಕೋಬೇಕು ನಾವೀಗ. ಹೀಗೆ ಒಂದು, ಹೀಗೆ ಇಲ್ಲೊಂದು ಸೊನ್ನೆ, ಆಮೇಲೆ ಇಲ್ಲೊಂದು ಸೊನ್ನೆ, ಎಂಟು ಅಕ್ಷರ, ಎಂಟು ಅಂಕಿ ಬರೋದ ಹಾಗೆ. ಆಮೇಲೆ ಮೇಲ್ಗಡೆ ಇನ್ನೊಂದು ರಿಂಗ್ ಮಾಡಿ ಅದರ ಕೆಳಗಡೆಯಿಂದ ಹೀಗೆ ತರಬೇಕು. ಇಲ್ಲೂ ಸಹ ಅದೇ ಥರದ ರಿಂಗ್ ಮಾಡಿ ಅದರ ಕೆಳಗಡೆ ಹೀಗೆ ತರಬೇಕು, ಹೀಗೆ. ಆಮೇಲೆ ಇನ್ನೊಂದು ಸಲ ಅಷ್ಟೇ, ಒಂದು ಸುಮಾರು ಒಂದು ಒಂದು ಕಾಲು ಇಂಚಿನ ಅಂದಾಜಿಗೆ ಇರಲಿ ಅದು. ಆಮೇಲೆ ನೋಡಿ, ಇಲ್ಲಿ ಈ ಮೂರನೇದಿದು, ಮೂರನೇ ರಿಂಗ್ ಇದು, ಅದನ್ನು ಮೊದಲನೇ ರಿಂಗ್ ಇಲ್ಲಿ ಈ ಎರಡನೇ ರಿಂಗಿನ ಕೆಳಭಾಗದಿಂದ ತಂದು ಮೊದಲನೇ ರಿಂಗಿಗೆ ಹಾಕಬೇಕು. ಇಲ್ಲಿ ನಾನಿಲ್ಲಿ ಸಂತ ತಗಡು ಹಾಕ್ತಾ ಇದ್ದೀನಿ ಇದಕ್ಕೆ. ಹೀಗೆ. ಆಮೇಲೆ ಇಲ್ಲಿ ಇನ್ನೊಂದು ರಿಂಗ್ ಮಾಡಿ ಅದನ್ನು ಇದನ್ನು ಮೊದಲನೇ ರಿಂಗಿನ ಎರಡನೇ ರಿಂಗನ್ನು ಮೊದಲನೇ ರಿಂಗಿನ ಕೆಳಭಾಗಕ್ಕೆ ತರಬೇಕು. ಮೂರನೇ ರಿಂಗನ್ನು ಎರಡನೇ ರಿಂಗಿನ ಕೆಳಭಾಗಕ್ಕೆ ತಂದು ಮೊದಲನೇ ರಿಂಗಿಗೆ ಇಲ್ಲಿ ಮಧ್ಯದಲ್ಲಿ ಸಂತದ ತಗಡ ಹಾಕಬೇಕು. ಇಲ್ಲಿ ಇದು ಎಲ್ಲದೂ ಸಹ ಒಂದು ರಿಂಗಿನ ಕೆಳಭಾಗದಿಂದ ತರಬೇಕು. ಮೇಲ್ಭಾಗದಿಂದ ತಂದಾಗ ಅದು ಇನ್ನೊಂದು ಡಿಸೈನ್ ಆಗತ್ತೆ. ನೋಡಿ, ಇದು ಈ ಥರ ಕಾಣುತ್ತಿದು. ಈಗ ಪುನಃ ಇದನ್ನು ಇನ್ನು ಮುಂದುವರಿಸ್ತಾ ಹೋಗುವುದು ಈ ಥರ. ಈ ಥರ ಅಷ್ಟೇ. ಈಗ ನೋಡಿ, ಇದು ಮೂರನೇ ರಿಂಗಿಗೆ ಇದು ನಾಲ್ಕನೇ ರಿಂಗನ್ನು ಇಲ್ಲಿ ಕೆಳಭಾಗದಿಂದ ತಂದು ಸಂತದ ತಗಡು ಹಾಕಬೇಕು.
ಇಷ್ಟೇ. ನಾನಿಲ್ಲಿ ಇಲ್ಲಿಗೆ ನಾನು ಇದನ್ನು ನಿಲ್ಲಿಸ್ತಾ ಇದ್ದೀನಿ. ನಿಮಗೆ ಇದನ್ನು ಮುಂದುವರ್ಸೋದು ಹೇಗೆ, ಈ ಗೆಜ್ಜೆ ವಸ್ತ್ರ ಇದೆ ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಇದೇ ಥರ ಗೆಜ್ಜೆ ವಸ್ತ್ರ ಮಾಡ್ಕೊಳ್ಳಿ ನೀವು. ಆದರೆ ಮುಂದೆ ನಾನು ಬೇರೆ ಥರದ ಡಿಸೈನಿಂದ ಅದನ್ನು ಇದು ಮಾಡೋದು, ಅಲಂಕಾರ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದೂವರೆ ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ ಮೂರು ಸುತ್ತು ಸುತ್ತಬೇಕು. ನೋಡಿ, ಇಲ್ಲಿ ಒಂದು ಸುತ್ತು, ಎರಡು ಸುತ್ತು, ಎರಡು ಸುತ್ತು, ಈಗ ಮೂರು ಸುತ್ತು. ಅದನ್ನು ದಾರದಿಂದ ಗಂಟು ಹಾಕಿ ಆಮೇಲೆ ಇದನ್ನು ಇದು ಒಂದು ಥರ ಸಂಪಿಗೆ ಹೂವಿನ ಆಕಾರ ಹೇಳ್ಬೋದು ನಾನೀಗಷ್ಟೇ. ಇದನ್ನು ನೋಡಿ, ಇಲ್ಲಿ ಇಲ್ಲಿ ತುದಿ ತುದಿಗೆ ಇಲ್ಲಿ ಪಕ್ಕ ಪಕ್ಕದ ರಿಂಗಿನ ರಿಂಗನ್ನು ಹೀಗೆ ತಂದು ಇಲ್ಲಿ ತುದಿ ತುದಿಗೆ ಸಂತದ ತಗಡು ಹಾಕಬೇಕು. ಹೀಗೆ ಇದನ್ನು ಅಷ್ಟೇ ಹೀಗೆ ಇಲ್ಲಿ ತುದಿಯಲ್ಲಿ ತಂದು ಸಂತದ ತಗಡು ಹಾಕಬೇಕು. ಹಾರಕ್ಕೆ ಒಂದು ಬಣ್ಣದ ಸಂತದ ತಗಡು ಹಾಕಿದರೆ ಈ ಸಂಪಿಗೆ ಹೂವಿಗೆ ಇನ್ನೊಂದು ಬಣ್ಣದ ಸಂತದ ತಗಡು ಹಾಕೋದು. ನಾನಿಲ್ಲಿ ನೋಡಿ ಇನ್ನೊಂದು ಮಾಡಿದ್ದೀನಿ ಈ ಥರ. ಇದನ್ನು ಹೀಗೆ ಈ ಥರ ಕೆಳಭಾಗಕ್ಕೆ ಇಟ್ಟು ಇಲ್ಲಿಗೆ ಸೀಕ್ವೆನ್ಸ್ ಹಾಕಿ ನಾನು ಅಲಂಕಾರ ಮಾಡಿರೋದು. ನೋಡಿ, ಇಲ್ಲಿ ಈಗಾಗಲೇ ಗೆಜ್ಜೆ ವಸ್ತ್ರ ಮಾಡಿದ್ದೀನಿ, ನಿಮಗೆ ನಾನು ತೋರಿಸ್ತೀನಿ ನೋಡಿ. ನೋಡಿ, ಹೀಗೆ ಇಲ್ಲಿ ಗೆಜ್ಜೆ ವಸ್ತ್ರಕ್ಕೆ ಇದನ್ನು ಹೀಗೆ ಅಂಟಿಸ್ಬೇಕು. ಈ ಥರ ಈ ಥರ ಹೀಗೆ ಅಂಟಿಸಿ ಪಕ್ಕಕ್ಕೆ ಇನ್ನೊಂದು ಅಂಟಿಸಿ ಇಲ್ಲಿ ಇಲ್ಲಿ ಸಂತ ತಗಡು ಹಾಕಬೇಕು. ನಿಮ್ಗೆ ತೋರ್ಸೋದಕ್ಕೆ ನಾನೀಗ ಒಂದು ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಈ ಈ ಹೂವನ್ನು ಈ ಹೂವನ್ನು ಸೇರಿಸಿ ಈ ಎಳೆ ಎಳೆ ಸೇರಿಸಿ ಇಲ್ಲಿ ಸಂತದ ತಗಡು ಹಾಕೋದು. ನಾನು ನಿಮಗೆ ತೋರ್ಸೋಣ ಅಂತ ಒಂದೇ ಒಂದು ಹಾಕಿಬಿಟ್ಟಿದ್ದೆ ಈ ಥರ.
ಆಮೇಲೆ ಈ ಹೂವನ್ನ ಅಂಟಿಸಿರೋ ಜಾಗಕ್ಕೆ ಒಂದು ಸೀಕ್ವೆನ್ಸು, ಈ ಹಾರದ ಮಧ್ಯಕ್ಕೆ ಒಂದು ಥರ ಸೀಕ್ವೆನ್ಸು. ಹಾರ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ನೋಡಿ ಈ ಥರ ಕಾಣುತ್ತೆ ಹಾರ. ಸ್ನೇಹಿತರೆ, ಇದುವರೆಗೂ ನನ್ನ ವಿಡಿಯೋ ಗಮನಿಸೋದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you.